ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಏನು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳಿವೆ, ಅಲ್ಲಿ ಪ್ರವೇಶವನ್ನು ಅಸಿಸ್ಟೆಂಟ್ ಕಮಿಷನರ್ ಕೊಟ್ಟಿದ್ದಾರೆ. ಇದು ದೊಡ್ಡ ತಪ್ಪು. ಕಂದಾಯ ಇಲಾಖೆಗೆ ಇದನ್ನು ಕೊಡಬಾರ್ದಾಗಿತ್ತು. ಪ್ರಿನ್ಸಿಪಾಲ್ ಸೆಕ್ರೆಟರಿ ಮಣಿವಣ್ಣನ್ ಅವರು ದೊಡ್ಡ ತಪ್ಪು ನಿರ್ಧಾರವನ್ನು ಮಾಡಿದ್ದಾರೆ. ಸರ್ಕಾರಕ್ಕೆ ಯಾವ ರೀತಿ ಇದು ಕೆಟ್ಟ ಹೆಸರು ಬರ್ತಾದೆ ಅಂತ ಸರ್ಕಾರಕ್ಕೂ ಕೂಡ ಗೊತ್ತಿಲ್ಲ. ಇವರು ಮಾತ್ರ ತಮ್ಮ ಹುದ್ದೆಯಲ್ಲಿ ಮುಂದುವರಿದಾರೆ ಅಂದರೆ ತಮಗೆ ಬೇಕಾದಂಥವ್ರಿಗೆ ಇವರು ಪ್ರವೇಶವನ್ನು ನೀಡುವಂಥ ಅಧಿಕಾರವನ್ನು ತಮ್ಮಲ್ಲಿ ಇಟ್ಕೊಂಡಿದ್ದಾರೆ. ಇವರು ಯಾಕೆ ಕಂದಾಯ ಇಲಾಖೆ ಸೆಕ್ರೆಟರಿ ಕೊಡಲಿಲ್ಲ? ಇವರು ತಬಲಕ್ ದರ್ಬಾರವನ್ನು ನಡೆಸ್ತಾ ಇದ್ದಾರೆ, ತುಘಲಕ್ ದರ್ಬಾರವನ್ನು ಇವರು ನಡೆಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಸರ್ಕಾರ ಇದ್ರ ಕಡೆಗೆ ಗಮನ ಹರಿಸಬೇಕು. ಈ ಹಿಂದೆ ಆಗಿರಲಿಲ್ಲ. ಜಂಟಿ ನಿರ್ದೇಶಕರೇ ಅಥವಾ ಸಮಾಜ ಕಲ್ಯಾಣ ಇಲಾಖೆ ಜಿಲ್ಲಾ ಅಧಿಕಾರಿಗಳಿಗೆ ಮತ್ತು ಅಲ್ಪಸಂಖ್ಯಾತರ ಇಲಾಖೆಗೆ, ಅಂಬೇಡ್ಕರ್ ವಸತಿ ನಿಲಯಗಳಿಗೆ, ಪ್ರಿನ್ಸಿಪಾಲ್ರಿಗೆ ಮತ್ತು ಇಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೆ ಅಧಿಕಾರವನ್ನು ಕೊಟ್ಟಿದ್ದರು. ಈಗ ಆಗಿಲ್ಲ. ಅಸಿಸ್ಟೆಂಟ್ ಕಮಿಷನರ್ ಕೊಟ್ಟಿದ್ದಾರೆ. ಇವ್ರಿಗೆ ಕೆರ್ಕೊಳ್ಳಿಕ್ಕೂ ಸಹಿತ ಟೈಮ್ ಇಲ್ಲ. ಅದು ಇವ್ರಿಗೆ ಯಾಕೆ ಕೊಟ್ಟಿದ್ದಾರೆ ಇದು ಗೊತ್ತಾಗ್ತಾ ಇಲ್ಲ. ಹೀಗಾಗಿ ಪ್ರವೇಶ ಏನು ಸಿಗಬೇಕಾಗಿತ್ತು ಅವರಿಗೆ ಸಿಗ್ತಾ ಇಲ್ಲ. ಫಿಫ್ಟಿ ಪರ್ಸೆಂಟ ಫಿಫ್ಟಿ ಪರ್ಸೆಂಟ್ ಸರ್ಕಾರ ಮಾಡಿದೆ ಅಂದ್ರೆ ಅಂಕ ಯಾರು ಹೆಚ್ಚು ಪಡೆದಿರ್ತಾರೆ ಅವರಿಗೆ ಫಿಫ್ಟಿ ಪರ್ಸೆಂಟ ಫಿಫ್ಟಿ ಪರ್ಸೆಂಟ ಏನು ಕುರುಗಾಯಿ ಇರ್ತಾರೆ ಅಥವಾ ಅನಾಥ ಮಕ್ಕಳು ಇರ್ತಾರೆ. ಇಲ್ಲಿ ಏನಾಗಿದೆ ಅಂತಂದರೆ ಆನ್ಲೈನ್ದಲ್ಲಿ ಅನಾಥ ಮಕ್ಕಳು ನಾವು ಅಂತೇಳಿ ಸರ್ಟಿಫಿಕೇಟ್ ತೊಗೊಂಡು ಎ ಸಿ ಕಡೆ ಹೋಗ್ತಾರೆ. ಎ ಸಿಗೆ ಏನು ಗೊತ್ತಿದೆ? ನಂತರ ಕುರಿಗಾಯಿ ಅಂತೇಳಿ ಒಂದು ಸರ್ಟಿಫಿಕೇಟ ಆನ್ಲೈನ್ದವ್ರು ಕೊಡ್ತಾ ಇದ್ದಾರೆ. ಇದು ಕೂಡ ಡೂಪ್ಲಿಕೇಟ, ಎಲ್ಲ ಡೂಪ್ಲಿಕೇಟ್ ಸರ್ಟಿಫಿಕೇಟ್ ತೆಗೆದುಕೊಂಡು ಯಾರು ಇದ್ದವರು ಕೂಡ ಅಲ್ಲಿ ಪ್ರವೇಶವನ್ನು ಪಡಿತಾ ಇದ್ದಾರೆ. ಹೀಗಾಗಿ ಮೊರಾರ್ಜಿ ವಸತಿ ಶಾಲೆಯ ಪ್ರವೇಶಕ್ಕೆ ಒಟ್ಟು ಗೊಂದಲದ ವಾತಾವರಣ ನಿರ್ಮಾಣ ಆಗಿದೆ. ಇನ್ನು ಐದು ಲಕ್ಷವರೆಗೇನ ಹಣಕಾಸಿನಿತ್ತು, ಅದನ್ನು ಪ್ರಿನ್ಸಿಪಾಲ್ರು ಕೊಟ್ಟಿದ್ದಾರೆ. ಅದು ಕೊಡಬಾರ್ದಾಗಿತ್ತು. ಯಾಕಂದರೆ ಮೊದಲೇ ಪ್ರಿನ್ಸಿಪಾಲರ ಒಂದು ದುರಾಡಳಿತ ಅಲ್ಲಿ ಹೆಚ್ಚಾಗಿದೆ. ಇವರು ಯಾರ ಮಾತನ್ನು ಕೇಳೋದಿಲ್ಲ, ಜಂಟಿ ನಿರ್ದೇಶಕರ ಮಾತನ್ನು ಕೇಳೋದಿಲ್ಲ, ಜಿಲ್ಲಾ ಅಧಿಕಾರಿಗಳ ಮಾತನ್ನು ಸಹಿತ ಇವರು ಕೇಳೋದಿಲ್ಲ. ಇಂಥವ್ರ ಕೈಲಿ ಹಣಕಾಸಿನ ನೆರವನ್ನು ಮನಿವನ್ನು ಕೊಟ್ಟಿದ್ದಾರೆ. ಇವ್ರನ್ನ ತಕ್ಷಣ ವರ್ಗಾವಣೆ ಮಾಡಬೇಕು. ಯಾಕಂದರೆ ಸರ್ಕಾರ ಇದರಿಂದ ಕೆಟ್ಟ ಹೆಸರು ಬರ್ತಾ ಇದೆ. ಈ ಹಿಂದೆ ಪ್ರವೇಶ ವ್ಯವಸ್ಥಿತವಾಗಿ ನಡೀತಿತ್ತು. ಒಂದು ಎರಡು ಮೂರು ನಾಲ್ಕು ಈ ರೀತಿ ಕೆಟಗರಿಯನ್ನು ಹಂಚಿ ಪ್ರವೇಶ ಕೊಡ್ತಾಯಿದ್ರು, ಅಂಕಪಟ್ಟಿ ಅನುಸಾರವಾಗಿ ಕೊಡ್ತಾಯಿದ್ರು. ನಂತರ ಕೊನೆಗೆ ಅನಾಥ ಮಕ್ಕಳಿಗೆ ಕೊಡ್ತಾಯಿದ್ರು. ಈಗ ಆಗಿಲ್ಲ, ಈಗ ಇವರಿಗೂ ಕೂಡ ಸಿಗ್ತಾ ಇಲ್ಲ. ಇದನ್ನು ಮುಖ್ಯಮಂತ್ರಿಗಳು ಕೂಡ ಗಮನ ಹರಿಸಬೇಕಾಗ್ತದೆ. ನಂತರ ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಇದಕ್ಕೆ ಗಮನ ಹರಿಸಬೇಕು. ತಕ್ಷಣ ಇದನ್ನು ಆದೇಶವನ್ನು ಹಿಂದೆ ಪಡಿಬೇಕು. ಯಾಕಂದರೆ ಎ ಸಿ ಅವರಿಗೆ ಏನು ಗೊತ್ತಿಲ್ಲ ಪಾಪ. ಅವರು ಬಂದವರಿಗೆ ಕೂಡ ಪ್ರವೇಶವನ್ನು ನೀಡ್ತಾ ಇದ್ದಾರೆ. ಯಾಕಂದ್ರೆ ಅನಾಥರು ಯಾರು, ಕುರುಗಾಯಿ ಯಾರು, ನಂತರ ಹಿಂದುಳಿದವರು ಯಾರು, ನಂತರ ಯಾರು ಬಡವರಿದ್ದಾರೆ, ಅವ್ರಿಗೇನು ಗೊತ್ತಾಗ್ತಾ ಇಲ್ಲ. ಇದನ್ನು ತಕ್ಷಣ ತಡೆ ಹಿಡಿಬೇಕು. ಮುಖ್ಯಮಂತ್ರಿಗಳು ಇದ್ರ ಕಡೆ ಗಮನ ಹರಿಸಬೇಕು. ಇದು ಬೆಳಗಾವಿ ಜಿಲ್ಲೆಯಲ್ಲಿ ಅಷ್ಟೇ ಅಲ್ಲ, ರಾಜ್ಯಾದ್ಯಂತ ಇದೇ ದಂಧೆ ನಡೆದಿದೆ. ಒಟ್ಟಾರೆ ಜಂಟಿ ನಿರ್ದೇಶಕರಿಗೆ ಅಥವಾ ಜಿಲ್ಲಾ ಏನು ಪ್ರಮುಖರಿದ್ದಾರೆ ಅವರಿಗೆ ಈ ನಿರ್ವಹಣೆಯನ್ನು ಕೊಟ್ಟು ಸರ್ಕಾರ ತನ್ನ ಮಾನವನ್ನು ಉಳಿಸ್ಕೊಳ್ಬೇಕು. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.